ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯ ಮತ್ತೊಂದು ಸಂಚಿಕೆಗೆ ಸ್ವಾಗತ. ದುರ್ಯೋಧನ ದ್ರೋಣಾಚಾರ್ಯರಿಗೆ ಹೇಳ್ತಾನೆ, ಅಸ್ಮಾಕಂ ತು ವಿಶಿಷ್ಟ ಯೇ ತನ್ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಅಂದರೆ, ಎಲೈ ಬ್ರಾಹ್ಮಣನೇ, ನಮ್ಮ ಕಡೆಗೆ ಪ್ರಖ್ಯಾತರಾಗಿರುವವರ ಹೆಸರನ್ನು ಮತ್ತು ನಮ್ಮ ಸೈನ್ಯದ ಮುಖ್ಯಸ್ಥರನ್ನು ಈಗ ತಿಳಿದುಕೋ. ಅವರುಗಳನ್ನು ನಿನಗೋಸ್ಕರವಾಗಿ ಹೆಸರಿಸುತ್ತೇನೆ. ದುರ್ಯೋಧನನು ದ್ರೋಣಾಚಾರ್ಯರಿಗೆ ತನ್ನ ಸೈನ್ಯದಲ್ಲಿರುವ ಪ್ರಖ್ಯಾತ ವೀರರ ಹೆಸರುಗಳನ್ನು ಹೇಳುತ್ತಾನೆ. ಅವನು ಮಾನಸಿಕವಾಗಿ ಕುಗ್ಗಿರುತ್ತಾನೆ. ಇದರಿಂದ ಚೇತರಿಸಿಕೊಳ್ಳಲು ಅವನು ತನ್ನ ಗುರುಗಳಾದ ದ್ರೋಣಾಚಾರ್ಯರಿಂದ ತನ್ನ ಮನೋಬಲವನ್ನು ಹೆಚ್ಚಿಸುವಂತಹ ಮಾತುಗಳನ್ನು ಕೇಳಲು ಬಯಸುತ್ತಿದ್ದಾನೆ. ಆದರೆ ದ್ರೋಣಾಚಾರ್ಯರು ಸುಮ್ಮನೆ ಇರುವುದನ್ನು ನೋಡಿದ ದುರ್ಯೋಧನನು ತನ್ನ ಮನೋಬಲವನ್ನು ತಾನೇ ಹೆಚ್ಚಿಸಿಕೊಳ್ಳಲು ತನ್ನದೇ ಸೈನ್ಯದಲ್ಲಿರುವ ಪ್ರಖ್ಯಾತರಾದ ವೀರರನ್ನು ಎಣಿಸಲು ಮತ್ತು ವರ್ಣಿಸಲು ಪ್ರಾರಂಭಿಸುತ್ತಾನೆ. ಯಾವುದೇ ವ್ಯಕ್ತಿಯಾದರೂ ಸಹ ತಾನು ಮಾಡಿದ ದುಷ್ಕೃತ್ಯಗಳಿಂದ ತನ್ನ ಮನೋಬಲವನ್ನು ತಾನೇ ಕಳೆದುಕೊಳ್ಳುತ್ತಾನೆ. ದುರ್ಯೋಧನನೂ ಸಹ ತನ್ನ ಮಾನಸಿಕ ಧೈರ್ಯವನ್ನು ಕಳೆದುಕೊಂಡು ಭಯಭೀತನಾಗಿರುವುದು ಅವನು ಆಡುತ್ತಿದ್ದ ಮಾತು ಮತ್ತು ವರ್ತಿಸುತ್ತಿದ್ದ ರೀತಿಯಿಂದಲೇ ಅರ್ಥವಾಗುತ್ತಿತ್ತು. ಅವನು ದ್ರೋಣಾಚಾರ್ಯರನ್ನು ಬ್ರಾಹ್ಮಣೋತ್ತಮನೇ ಎಂದು ಗೌರವದಿಂದ ಕರೆಯುತ್ತಾನೆ. ಬ್ರಾಹ್ಮಣನನ್ನು ದ್ವಿಜ ಅಂದರೆ ಎರಡು ಬಾರಿ ಜನಿಸಿದವನು ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಂದರೆ ತಾಯಿಯ ಗರ್ಭದ ಮೂಲಕ ಹುಟ್ಟಿ ಹೊರಪ್ರಪಂಚಕ್ಕೆ ಬರುವುದು ಒಂದು ಬಾರಿ ಜನಿಸಿದಂತೆ. ವೇದಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳ ಕುರಿತಾದ ಆಳವಾದ ಅಧ್ಯಯನದಿಂದ ಮತ್ತು ಅದರಿಂದ ಬರುವ ಶಿಸ್ತಿನಿಂದ ಬದುಕುವುದು ಎರಡನೆಯ ಬಾರಿಗೆ ಜನಿಸಿದಂತೆ. ದ್ರೋಣಾಚಾರ್ಯರು ಹುಟ್ಟಿನಿಂದಲೇ ಬ್ರಾಹ್ಮಣರಾಗಿರುತ್ತಾರೆ. ಆದ್ದರಿಂದ ಅವರು ಮಾನಸಿಕವಾಗಿ ಸೌಮ್ಯವಾದ ಸ್ವಭಾವದವರಾಗಿದ್ದರು. ಅಷ್ಟೇ ಅಲ್ಲದೆ ಶತ್ರುಗಳಾದ ಪಾಂಡವರ ಸೈನ್ಯದಲ್ಲೂ ಸಹ ಅವರ ನೆಚ್ಚಿನ ವಿದ್ಯಾರ್ಥಿಗಳು ಇದ್ದರು. ಅವರ ಸೌಮ್ಯ ಸ್ವಭಾವದ ಬಗ್ಗೆ ಮತ್ತು ಅವರಿಗೆ ಪಾಂಡವರ ಬಗ್ಗೆ ಇರುವಂತಹ ಒಲವಿನ ಬಗ್ಗೆ ಅರಿತಿದ್ದ ದುರ್ಯೋಧನನು ತನ್ನ ಗುರುವಿನ ನಿಷ್ಠೆಯನ್ನೇ ಅನುಮಾನಿಸುತ್ತಾನೆ. ರಾಕ್ಷಸ ಮತ್ತು ದುಷ್ಟಗುಣವಿರುವ ಪ್ರತಿ ಮನುಷ್ಯನಲ್ಲೂ ಸಹ ಇದೇ ರೀತಿಯ ಭಯ ಇರುತ್ತದೆ. ಇದು ಸ್ವಾಭಾವಿಕ. ನಾವೇ ಪರಿಶುದ್ಧರಾಗಿ ಇಲ್ಲದೇ ಇದ್ದರೆ ನಮ್ಮ ಮನಸ್ಸಿನ ದೌರ್ಬಲ್ಯಗಳನ್ನು ಮತ್ತು ಕಲ್ಮಶಗಳನ್ನು ನಾವು ನಮ್ಮ ಸುತ್ತಲೂ ಇರುವ ಜನರ ಮೇಲೆ ಆರೋಪಿಸುತ್ತೇವೆ.
ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯ ಅಶ್ವತ್ಥಾಮ ವಿಕರ್ಣಶ್ಚ ಸೌಮದತ್ತೀಸ್ ತಥೈವ ಚ. ದುರ್ಯೋಧನ ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ನೀವು ಮತ್ತು ಭೀಷ್ಮರು, ಕರ್ಣ ಮತ್ತು ಯುದ್ಧದಲ್ಲಿ ಜಯಶೀಲರಾದ ಕೃಪಾಚಾರ್ಯರು, ಅಶ್ವತ್ಥಾಮ ಹಾಗೂ ಸೋಮದತ್ತನ ಮಗ ಜಯದ್ರಥ ಮತ್ತು ವಿಕರ್ಣನು ಮುಂತಾದವರು ಇದ್ದಾರೆ. ದುರ್ಯೋಧನನು ತನ್ನ ದುಷ್ಕೃತ್ಯಗಳಿಂದ ಈ ಪೂರ್ವದಲ್ಲಿ ತುಂಬ ಹೊಡೆತಗಳನ್ನು ತಿಂದಿರುತ್ತಾನೆ. ಆದರೂ ಸಹ ತನ್ನ ಸರ್ವಾಧಿಕಾರಿ ಮನೋಭಾವನೆಯನ್ನು ಬಿಡಲು ಒಪ್ಪದೆ ದ್ರೋಣಾಚಾರ್ಯರನ್ನೇ ದ್ವಿಜ ಎಂದು ಕರೆಯುತ್ತಾನೆ. ಇದರಿಂದ ಬೇಸರಗೊಂಡ ಆಚಾರ್ಯರು ನಿರುತ್ಸಾಹದಿಂದ ಮೌನಕ್ಕೆ ಶರಣಾಗುತ್ತಾರೆ. ಆಚಾರ್ಯರ ಈ ಮೌನ ದುರ್ಯೋಧನನಿಗೆ ತಾನು ಆಡಿರುವ ಮಾತು ಆಚಾರ್ಯರಿಗೆ ಬೇಸರಗೊಳಿಸಿದೆ ಎಂದು ಎಚ್ಚರಿಸುತ್ತದೆ. ಅನ್ಯೇ ಚ ಬಹವ ಶೂರಾ ಮದರ್ಥೇ ತ್ಯಕ್ತಜೀವಿತಾ ನಾನಾಶಾಸ್ತ್ರಪ್ರಹರಣಂ ಸರ್ವೇ ಯುದ್ಧವಿಶಾರದಃ. ಅವನು ಹೇಳುತ್ತಾನೆ, ನನಗೋಸ್ಕರ ಪ್ರಾಣವನ್ನೂ ಸಹ ನೀಡಲು ನಿರ್ಧಾರ ಮಾಡಿರುವ ಅನೇಕ ವೀರರು ಬಗೆ ಬಗೆಯ ಶಸ್ತ್ರಾಸ್ತ್ರಗಳನ್ನು ಆಯುಧಗಳನ್ನು ಹೊಂದಿರುವವರು ಇದ್ದಾರೆ. ಇಲ್ಲಿ ಪ್ರಖ್ಯಾತ ವೀರರು ತನಗೋಸ್ಕರ ಪ್ರಾಣವನ್ನೂ ಸಹ ತ್ಯಾಗ ಮಾಡಲು ಸಿದ್ಧರಾಗಿದ್ದಾರೆ ಎನ್ನುವ ದುರ್ಯೋಧನನ ಮಾತು ಅವನ ಅಹಂಕಾರವನ್ನು ಮತ್ತು ಸರ್ವಾಧಿಕಾರಿ ಮನೋಭಾವನೆಯನ್ನು ತೋರಿಸುತ್ತದೆ. ಕೌರವರ ಪಿತಾಮಹ ಭೀಷ್ಮರು ತಾವೇ ಸ್ವತಃ ಯುದ್ಧದ ಮುಂದಾಳತ್ವವನ್ನು ವಹಿಸಿಕೊಂಡು ನಿಂತಿರುವುದನ್ನು ನೋಡಿಯೇ ಇನ್ನಿತರ ವೀರರು ತಮ್ಮ ಪ್ರಾಣದ ಮೇಲಿನ ಆಸೆಯನ್ನು ತೊರೆದು ಯುದ್ಧ ಮಾಡಲು ಬಂದಿರುತ್ತಾರೆ. ಇದರ ಹೊರತಾಗಿ ಅಲ್ಲಿರುವ ಯಾವುದೇ ಯೋಧರು ದುರ್ಯೋಧನನನ್ನು ನಂಬಿಕೊಂಡು ಯುದ್ಧದಲ್ಲಿ ತಮ್ಮ ಜೀವವನ್ನು ತ್ಯಾಗ ಮಾಡಲು ಬಂದಿರಲಿಲ್ಲ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಅಂದರೆ ಪಿತಾಮಹ ಭೀಷ್ಮರಿಂದ ರಕ್ಷಿಸಲ್ಪಟ್ಟಿರುವ ಕುರು ಸೈನ್ಯದ ಬಲವು ಅಪರಿಮಿತವಾಗಿದೆ. ಆದರೆ ಭೀಮನಿಂದ ರಕ್ಷಿಸಲ್ಪಟ್ಟಿರುವ ಪಾಂಡವರ ಸೈನ್ಯದ ಶಕ್ತಿಯು ಸೀಮಿತವಾದ ಮಿತಿಯುಳ್ಳದ್ದಾಗಿದೆ ಎಂದು ದುರ್ಯೋಧನ ಹೇಳ್ತಾನೆ.
ಯುದ್ಧದಲ್ಲಿ ಪ್ರತಿಯೊಂದು ಸೈನ್ಯದಲ್ಲೂ ಸಹ ಪರಾಕ್ರಮಿಗಳಾದ ವೀರರು ಮತ್ತು ಸೈನಿಕರು ಇರುತ್ತಾರೆ. ಆದರೂ ಸಹ ಪ್ರತಿಯೊಂದು ಸೈನ್ಯಕ್ಕೂ ಒಬ್ಬ ಮಹಾನ್ ಪರಾಕ್ರಮಿಯಾದ ವೀರನನ್ನು ಆಯ್ಕೆ ಮಾಡಿ ಸೇನಾಪತಿಯಾಗಿ ನೇಮಿಸಲಾಗುತ್ತಿತ್ತು. ಈ ರೀತಿ ಕೌರವರ ಸೈನ್ಯಕ್ಕೆ ಪಿತಾಮಹ ಭೀಷ್ಮರು ಸೇನಾಪತಿಯಾಗಿದ್ದರೆ, ಪಾಂಡವರ ಸೈನ್ಯಕ್ಕೆ ಮಹಾಬಲಶಾಲಿಯಾದ ಭೀಮ ಸೇನಾಧಿಪತಿ ಆಗಿರ್ತಾನೆ. ಎರಡೂ ಸೈನ್ಯಗಳ ರಕ್ಷಣೆಯ ಸಂಪೂರ್ಣವಾದಂತಹ ಜವಾಬ್ದಾರಿ ಭೀಷ್ಮರು ಮತ್ತು ಭೀಮನ ಮೇಲೆ ಇತ್ತು. ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಃ ಭೀಷ್ಮಮೇವಾಭಿರಕ್ಷಂತು ಭವಂತ ಸರ್ವ ಏವ ಹಿ. ಆದ್ದರಿಂದ ನೀವೆಲ್ಲರೂ ಕುರುಸೈನ್ಯದ ಬೇರೆ ಬೇರೆ ಭಾಗಗಳಲ್ಲಿ ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ನಿಂತುಕೊಂಡು ಭೀಷ್ಮರನ್ನು ರಕ್ಷಿಸಿ ಎಂದು ದುರ್ಯೋಧನ ದ್ರೋಣಾಚಾರ್ಯರಿಗೆ ಹೇಳ್ತಾನೆ. ಇಷ್ಟು ಹೊತ್ತು ಎರಡೂ ಸೈನ್ಯಗಳ ಶಕ್ತಿಯ ಬಗ್ಗೆ ಯೋಚಿಸುತ್ತಾ ವರ್ಣಿಸುತ್ತಾ ಒಂದು ರೀತಿಯ ಅವ್ಯಕ್ತವಾದ ಯುದ್ಧ ಭೀತಿಯಲ್ಲಿ ಇದ್ದ ದುರ್ಯೋಧನ ಯುದ್ಧ ಆರಂಭವಾಗುತ್ತಿದ್ದಂತೆಯೇ ತನ್ನ ಮಾನಸಿಕ ಭೀತಿಯಿಂದ ಆಚೆ ಬರುತ್ತಾನೆ ಮತ್ತು ರಾಜಾಜ್ಞೆಯನ್ನು ನೀಡಿ ತನ್ನ ಕರ್ತವ್ಯವನ್ನು ಮಾಡಲು ಮುಂದಾಗುತ್ತಾನೆ. ಪ್ರತಿಯೊಬ್ಬ ಮಹಾರಥಿ ಹಾಗೂ ವೀರರು ತಮ್ಮ ತಮ್ಮ ಸ್ಥಳಗಳಲ್ಲಿ ಇದ್ದುಕೊಂಡು ಎಷ್ಟೇ ತೊಂದರೆ ಬಂದರೂ ಸಹ ಭೀಷ್ಮರನ್ನು ರಕ್ಷಿಸಲು ಹೋರಾಡಬೇಕು ಎಂದು ಅವನು ಆಜ್ಞೆ ಮಾಡುತ್ತಾನೆ. ತನ್ನ ಸೈನ್ಯದಲ್ಲಿರುವ ಬೇರೆ ಬೇರೆ ದೇಶಗಳು ಮತ್ತು ಪ್ರಾಂತ್ಯಗಳಿಂದ ಬಂದಿರುವ ವೀರರು ಮತ್ತು ರಾಜರ ವಿವಿಧ ರೀತಿಯ ಯುದ್ಧ ಕೌಶಲ್ಯಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ಈ ಯುದ್ಧದಲ್ಲಿ ಕುರುಸೈನ್ಯ ಪಾಂಡವರ ಸೈನ್ಯದ ಮೇಲೆ ಮುನ್ನಡೆ ಸಾಧಿಸಬಹುದು ಎಂದು ದುರ್ಯೋಧನ ವಿಚಾರ ಮಾಡುತ್ತಾನೆ. ತಸ್ಯ ಸಂಜನಯನ್ ಹರ್ಷಂ ಕುರುವೃದ್ಧಃ ಪಿತಾಮಹ ಸಿಂಹನಾದಂ ವಿನದ್ಯೋಚ್ಚೈ ಶಂಖಂ ದಧೌಂ ಪ್ರತಾಪವಾನ್. ದುರ್ಯೋಧನನಿಗೆ ಧೈರ್ಯವನ್ನು ತುಂಬಲು ಪಿತಾಮಹ ಭೀಷ್ಮನು ಸಿಂಹದಂತೆ ಗಟ್ಟಿಯಾಗಿ ಘರ್ಜಿಸುತ್ತಾನೆ ಮತ್ತು ತನ್ನ ಶಂಖವನ್ನು ಊದಿ ದುರ್ಯೋಧನನನ್ನು ಉತ್ತೇಜಿಸುತ್ತಾನೆ. ದುರ್ಯೋಧನನು ತನ್ನ ಮನಸ್ಸಿನಲ್ಲಿದ್ದ ಭೀತಿ ಮತ್ತು ಕಳವಳದಿಂದ ಯುದ್ಧರಂಗದಲ್ಲಿ ಆ ಕಡೆಯಿಂದ ಈ ಕಡೆಗೆ ಪದೇ ಪದೇ ಓಡಾಡುತ್ತಾ ಅಲ್ಲಿದ್ದ ಇನ್ನಿತರ ಯೋಧರಲ್ಲಿ ಕೂಡ ಯುದ್ಧ ಭೀತಿಯನ್ನು ಸೃಷ್ಟಿಸುತ್ತಿದ್ದ. ಇದನ್ನು ಅಲ್ಲೇ ಇದ್ದಂತಹ ಪಿತಾಮಹ ಭೀಷ್ಮರು ಗಮನಿಸುತ್ತಾರೆ. ಅವರು ದುರ್ಯೋಧನ ಮತ್ತು ಇನ್ನಿತರ ವೀರರು ಮತ್ತು ಸೈನಿಕರಿಗೆ ಉತ್ಸಾಹ ತುಂಬಲು ಜೋರಾಗಿ ಸಿಂಹದಂತೆ ಘರ್ಜಿಸುತ್ತಾರೆ ಹಾಗೂ ಶಂಖವನ್ನು ಊದಿ ಪ್ರೋತ್ಸಾಹಿಸುತ್ತಾರೆ.
ದುರ್ಯೋಧನನ ಮಾನಸಿಕ ಸ್ಥಿತಿಗೆ ಮರುಗಿ ಅವನಿಗೆ ಉತ್ಸಾಹ ತುಂಬಲು ಭೀಷ್ಮ ಪಿತಾಮಹ ಈ ಕಾರ್ಯವನ್ನು ಮಾಡಿದರೂ ಸಹ ಯುದ್ಧದ ನಿಯಮಗಳಂತೆ ಪ್ರಥಮ ಗುಂಡನ್ನು ಹಾರಿಸಿ ಯುದ್ಧವನ್ನು ಆರಂಭಿಸಿದವರು ಕೌರವರೇ ಎನ್ನುವ ಹಾಗಾಯಿತು. ಈ ಸಿಂಹಗರ್ಜನೆ ಮತ್ತು ಶಂಖನಾದದಿಂದ ಮಹಾಭಾರತದ ಯುದ್ಧವು ವಾಸ್ತವಿಕವಾಗಿ ಆರಂಭವಾಗುತ್ತದೆ. ಭೀಷ್ಮರ ಈ ಕಾರ್ಯದಿಂದ ಕೌರವರು ದುಷ್ಟಗುಣ ಹೊಂದಿದವರು ಮತ್ತು ಯುದ್ಧಕ್ಕೆ ಮೂಲ ಕಾರಣೀಕರ್ತರಾದವರು ಎಂದು ಇತಿಹಾಸದ ಪುಟಗಳಲ್ಲಿ ದಾಖಲಾಗುತ್ತದೆ. ತಥ ಶಂಖಾಶ್ಚ ಭೇರ್ಯಶ್ಚ ಪಾನವನಕ ಗೋಮುಖ ಸಹಸೈವಾಭ್ಯಹನ್ಯಂತ ಸಶಬ್ದ ಸ್ತುಮುಲೋ ಭವತ್. ಇದರ ನಂತರ ಶಂಖನಾದಗಳು, ಭೇರಿಗಳು, ತಮಟೆಗಳು, ನಗಾರಿಗಳು ಮತ್ತು ದುಂದುಭಿಗಳು ಒಟ್ಟಿಗೆ ಭೋರ್ಗರೆದವು. ಆ ಶಬ್ದವು ಸಮಸ್ತ ಆಕಾಶವನ್ನೇ ವ್ಯಾಪಿಸುವಷ್ಟು ಪ್ರಬಲತೆಯಿಂದ ಕೂಡಿತ್ತು. ಯುದ್ಧದಲ್ಲಿ ಪಾಲ್ಗೊಂಡಿದ್ದ ಎಲ್ಲ ರಾಜರೂ ಭೀಷ್ಮರ ಶಂಖನಾದವನ್ನು ಕೇಳಿ ಮಾನಸಿಕ ಉದ್ವೇಗದಿಂದ ತಾವೂ ಸಹ ತಮ್ಮ ತಮ್ಮ ಶಂಖಗಳನ್ನು ಜೋರಾಗಿ ಊದುತ್ತಾ ಯುದ್ಧಕ್ಕೆ ಸಿದ್ಧರಾಗಿದ್ದೇವೆ ಎಂದು ಕರೆ ನೀಡಿದರು. ಹೀಗೆ ಯುದ್ಧದ ಕರೆಗೆ ಶಂಖಗಳು, ನಗಾರಿಗಳು, ದುಂದುಭಿಗಳು, ತಮಟೆಗಳು ಮತ್ತು ಭೇರಿಗಳು ಮೊಳಗಿದವು ಎಂದು ಸಂಜಯನು ಧೃತರಾಷ್ಟ್ರನಿಗೆ ವರ್ಣಿಸುತ್ತಾನೆ. ನಂತರ ಕುರುಸೈನ್ಯದ ಈ ಯುದ್ಧದ ಕರೆಗೆ ಉತ್ತರಿಸಲು ಪಾಂಡವರು ಸಹ ತಮ್ಮ ಶಂಖನಾದವನ್ನು ಮೊಳಗಿಸುತ್ತಾರೆ. ಪಾಂಡವರ ಶಂಖನಾದ ಭೂಮಿ, ಆಕಾಶ ಮತ್ತು ಸ್ವರ್ಗಗಳಲ್ಲಿ ಮಾರ್ದನಿಗೈಯುತ್ತಾ ಭಯಂಕರವಾಗಿ ಕೌರವರ ಹೃದಯವನ್ನೇ ಸೀಳುವಷ್ಟು ಪ್ರಬಲವಾಗಿತ್ತು ಎಂದು ಸಂಜಯನು ವರ್ಣಿಸುತ್ತಾ ಧೃತರಾಷ್ಟ್ರನಿಗೆ ಹೇಳುತ್ತಾನೆ. ತತಃ ಶ್ವೇತೈರ್ಹ ಯೈರುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಮಾಧವ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದಧ್ಮತು. ನಂತರ ಪಾಂಡವರ ಸೈನ್ಯದ ಮಧ್ಯಭಾಗದಿಂದ ಬಿಳಿಯ ಕುದುರೆಗಳನ್ನು ಹೂಡಿದ ಅದ್ಭುತವಾದಂತಹ ರಥದಲ್ಲಿ ಕುಳಿತುಕೊಂಡು ಮಾಧವನಾದ ಭಗವಾನ್ ಶ್ರೀಕೃಷ್ಣ ಮತ್ತು ಪಾಂಡುಪುತ್ರನಾದ ಅರ್ಜುನ ತಮ್ಮ ತಮ್ಮ ದಿವ್ಯವಾದ ಶಂಖಗಳನ್ನು ಊದುತ್ತಾರೆ. ಕುರುಸೈನ್ಯದ ಯುದ್ಧ ಕರೆಗೆ ಪಾಂಡವರ ಸೈನ್ಯದಿಂದ ಶ್ರೀಕೃಷ್ಣ ಮತ್ತು ಅರ್ಜುನರು ತಮ್ಮ ಶಂಖನಾದದಿಂದ ಮಾರುತ್ತರ ಕೊಟ್ಟರು ಎನ್ನುವ ಸರಳವಾದ ವಿಷಯವನ್ನು ಅದ್ಭುತವಾದ ಪದಗಳಲ್ಲಿ ಸಂಜಯನು ವರ್ಣಿಸಿದ ರೀತಿಯನ್ನು ನೋಡಿದರೆ ಅವನ ಸಹಾನುಭೂತಿ ಪಾಂಡವರ ಕಡೆಗೆ ಇತ್ತು ಎನ್ನುವುದು ಅರ್ಥವಾಗುತ್ತದೆ.
ಶ್ವೇತವರ್ಣದ ಕುದುರೆಗಳನ್ನು ಹೂಡಿದ ಅದ್ಭುತವಾದ ರಥದಲ್ಲಿ ಕುಳಿತು ಮಾಧವ ಮತ್ತು ಅರ್ಜುನರು ತಮ್ಮ ದಿವ್ಯ ಶಂಖವನ್ನು ಊದಿದರು ಅನ್ನುವ ಸಂಜಯನ ವರ್ಣನೆಯನ್ನು ನೋಡಿದರೆ, ಪ್ರಾಯಶಃ ಆ ಕೊನೆಯ ಗಳಿಗೆಯಲ್ಲಾದರೂ ಧೃತರಾಷ್ಟ್ರನ ಮನಃ ಪರಿವರ್ತನೆಗೊಂಡು ಅವನು ದುರ್ಯೋಧನ ಮತ್ತು ತನ್ನ ಇತರೆ ಮಕ್ಕಳನ್ನು ಕುರುಕ್ಷೇತ್ರ ಯುದ್ಧದಿಂದ ಹಿಂದೆ ಸರಿಯುವಂತೆ ಒತ್ತಾಯಿಸಬಹುದು ಎಂದು ಸಂಜಯನು ಬಯಸಿದಂತೆ ಕಾಣುತ್ತದೆ. ಪಾಂಚಜನ್ಯಂ ಹೃಷಿಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದಧೌ ಮಹಾಶಂಖಂ ಭೀಮ ಕರ್ಮ ವೃಕೋದರಃ. ಹೃಷಿಕೇಶ ಅಂದರೆ ಭಗವಾನ್ ಶ್ರೀಕೃಷ್ಣನು ತನ್ನ ಪಾಂಚಜನ್ಯ ಎನ್ನುವ ಶಂಖವನ್ನು ಮತ್ತು ಅರ್ಜುನನು ದೇವದತ್ತ ಎನ್ನುವ ಶಂಖವನ್ನು ಊದುತ್ತಾನೆ. ಭಯಂಕರವಾದ ಕಠಿಣವಾದ ಕಾರ್ಯಗಳನ್ನು ಮಾಡುವ ವೃಕೋದರ ಭೀಮನು ತನ್ನ ಪೌಂಡ್ರ ಎಂಬ ಪ್ರಬಲವಾದ ಮಹಾಶಂಖವನ್ನು ಊದುತ್ತಾನೆ. ಪಾಂಡವರು ಶಂಖವನ್ನು ಊದಿದ ಕುರಿತಾಗಿ ವರ್ಣಿಸುವಾಗ ಸಂಜಯನು ಪ್ರತಿ ಯೋಧನ ವಿಶಿಷ್ಟವಾದ ಶಂಖಗಳ ಹೆಸರನ್ನು ಹೇಳಲು ಹೆಚ್ಚಿನ ಆಸ್ಥೆಯನ್ನು ತೋರಿಸುತ್ತಾನೆ. ಅವನು ಶ್ರೀಕೃಷ್ಣ ಪರಮಾತ್ಮನನ್ನು ಹೃಷಿಕೇಶ ಎಂದು ಸಂಬೋಧಿಸಿ ವರ್ಣಿಸುತ್ತಾನೆ. ಹೃಷಿಕೇಶ ಎಂದರೆ ಇಂದ್ರಿಯಗಳ ಒಡೆಯ ಎಂದು ಅರ್ಥ. ಭೀಮನನ್ನು ವೃಕೋದರ ಎಂದು ವರ್ಣಿಸುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲ ನೀಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಮತ್ತಷ್ಟು ಹೊಸ ಹೊಸ ವಿಷಯಗಳ ಬಗ್ಗೆ ವಿಡಿಯೋಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.